ಹೌದೌದು, ಒಂದೊಂದು ಟೈಮ್ಗಳು ಬರ್ಬೇಕಾದ್ರೆ. ಆಮೇಲೆ ನಾನು ಮಾಡೋ ಅಡುಗೆ ಮತ್ತು ಮುದ್ದೆ ತುಂಬ ಇಷ್ಟ ಅವನಿಗೆ. ಮುದ್ದೆ ಮಾಡೋಕ್ಕೆ ಬರಲ್ಲ. ಸರ್ ಗುಂಡು ಮಾಡಿಬಿಡಿ ಸರ್, ತಟ್ಟೆಲಿ ಎತ್ಕೊ ಗೋಡೆ ಹೊಡೆದ್ರೆ ಮತ್ತೆ ವಾಪಸ್ ಇಲ್ಲಿ ಬರಬೇಕು, ಆ ಥರ ಇರ್ಬೇಕು ಗುಂಡು ಅಂತ ಹಾಗೆ ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡು ಅಡುಗೆ ಮಾಡ್ತಿದ್ವಿ, ಊಟ ಮಾಡ್ತಾಯಿದ್ವಿ ನಾವು.
ಓಕೆ, ಈಗ ನಿಮ್ ಜೊತೆಗೆ ಇರೋದ್ರಿಂದಾಗಿ ಅವ್ರ ಹಾಬೀಸ್ಗಳು ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇರುತ್ತೆ. ಏನ್ ಮಾಡ್ತಿದ್ರು ಫ್ರೀ ಟೈಮ್ ಅಲ್ಲಿ ಅಥವಾ?
ಫ್ರೀ ಟೈಮಲ್ಲಿ ಅದೇ ಶೂಟಿಂಗ್ ಇದ್ದರೆ ಶೂಟಿಂಗ್ ಹೋಗ್ತಾಯಿದ್ದೆ ಮೇಡಮ್. ಯಾವ್ದಾರು ಸೀರಿಯಲ್ ಇದ್ದರೆ ಸೀರಿಯಲ್ಗಳಿಗೆ ಹೋಗೋನೆ. ಅದು ಬಿಟ್ಟರೆ ನೆಕ್ಸ್ಟು ಸೆಟ್ ಕೆಲಸ ಇತ್ತಲ್ಲ, ಸೆಟ್ ಕೆಲಸಕ್ಕೂ ಹೋಗ್ಬಿಡು.
ಓಕೆ, ಅದ್ರ ಜೊತೆಗೆ ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರ ಹೆಂಗೆ ಇದು?
ಇಲ್ಲ ಇಲ್ಲ, ನೀನು ಕೆಲಸ ಮಾಡಿ. ನಾನು ಮಾಡಿದ್ರೆ ಕೆಲಸ ಇಲ್ಲ ಬಿಡಿ. ನಾನು ಗಾರೆ ಕೆಲಸ ಮಾಡಿದ್ದೀನಿ, RMCಲಿ ಮೂಟೆ ಓದಿದ್ದೀನಿ, ಸುಳ್ಳು ಹೇಳ್ಕೊಳಕ್ಕೆ ಹೋಗ್ಬಾರ್ದು ಅವನ್ನೆಲ್ಲ. ಮಾರ್ಕೆಟಿಂಗ್ ಫೀಲ್ಡ್ ಕೆಲಸ ಮಾಡಿದ್ದೀನಿ. ನಾನು ಮಾಡಿದ್ರೆ ಕೆಲಸ ಇಲ್ಲ, ಗಾರ್ಮೆಂಟ್ಸ್ಲೂ ಕೆಲಸ ಮಾಡಿದ್ದೀನಿ. ಇವತ್ತು ID card ಇಟ್ಟಿದ್ದೀನಿ ನಾನು ಅದನ್ನೆಲ್ಲ. ಗಾರ್ಮೆಂಟ್ಸ್ಲಿ ಯಾವ ಕೆಲಸ ಮಾಡಿದ್ರೆ ಅದೆಲ್ಲ ID card ಐತೆ, ಅದನ್ನೆಲ್ಲ ಮಾಡ್ತಾಯಿದ್ದೆ. ಲಾಸ್ಟಲ್ಲಿ ನಾನು ಹೋದ್ನ ಟಾಟಾ ಕ್ಯಾಪಿಟಲ್ ಬಜಾಜ್ ಫೈನಾನ್ಸಲ್ಲಿ EMI collect ಮಾಡ್ತೀನಲ್ಲ, ಅದೊಂದು ಕೆಲಸ. ಅದಾದಮೇಲೆ ನೆಕ್ಸ್ಟು ಸೀದಾ ಬಂದು ಜೊಮ್ಯಾಟೊ ಕೆಲಸ. ಜೊಮ್ಯಾಟೊ ಕೆಲಸನೇ ಫಿಕ್ಸ್ ಆಗ್ಬಿಟ್ಟೆ ನನಗೆ. ಸಿನಿಮಾ ಇಲ್ಲಾಂದ್ರೆ ಇದೇ ಕೆಲಸ ಫಿಕ್ಸ್, ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ನನಗೆ, ಯಾವ ಬೇಕಾದ್ರೂ ಹೋಗ್ಬೋದು ಅಂತ. 6 ಗಂಟೆಗೆ ಲಾಗಿನ್ ಆಗಿ 2 ಗಂಟೆ ರಾತ್ರಿಗೆ ಮಾಡಿದ್ದೀನಿ ಜೊಮ್ಯಾಟೊ. ಆಮೇಲೆ ಎಷ್ಟೋ ಜನ ಏನು ಮಾಡ್ತಾರೆ, 10 ಗಂಟೆ 11 ಗಂಟೆಗೆ ಮೇಲೆ ಮಲಗಿಬಿಡ್ತಾರೆ. ಹೋಗಿ ದುನಿಯಾ ನೋಡಿ, ಬೆಂಗಳೂರು ದುನಿಯಾನ 12 ಗಂಟೆ ಮೇಲೆ ಹೆಂಗಿರುತ್ತೆ ಅಂತ. ಒಳ್ಳೊಳ್ಳೆ ಕತೆ ಹುಟ್ಟಿದ್ದಲ್ಲೇ, ಒಳ್ಳೊಳ್ಳೆ ಸೀನ್ ಕ್ರಿಯೇಟ್ ಆಗಿದ್ದಲ್ಲೇ ನನಗೆ. ಹಾಗಾಗಿ ನಾನು ಹೇಳೋಂಥದ್ದು, ನಾನು ಮಾಡೋಕ್ಕಂಥದ್ದು ಇನ್ನೂ ಸ್ವಲ್ಪ.